ಮಾಜಿ.
ಮಂಡ್ಯ ತಾಲೂಕು ಚಂದಗಾಲು ಗ್ರಾಮದಲ್ಲಿ ನಾಲ್ಕು ಪಾಯಿಂಟ್ ಐವತ್ತು ಲಕ್ಷ ಕೋಟಿ ವೆಚ್ಚದಲ್ಲಿ ಚಂದಗಾಲು ಕೆರೆ ಕೋಡಿ ತುಂಬು ಹಾಗೂ ಏರಿ ಹಾಗೂ ಹತ್ತನೇ ವಿತರಣೆಯ ನಾಲೆಯಡಿಯಲ್ಲಿ ಬರುವ ಹಲ್ಲೆಗೆರೆ ಕೆರೆ ಅಭಿವೃದ್ಧಿ, ದೊಡ್ಡಕೊತ್ತಗೆರೆ ಹಾಗೂ ಚಾಕನಹಳ್ಳಿ ಸಮೀಪ ಬರುವ ಶಿಂಷಾ ಶಾಖೆ ನಾಲೆ ಏಳನೇ ಹಂತ ಮತ್ತು ಎಂಟನೇ ಹಂತ ವಿಸ್ತರಣಾ ನಾಲೆ ಹಾಗೂ ಮೈನರ್ಗಳ ಅಭಿವೃದ್ಧಿ ಕಾಮಗಾರಿಗೆ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ರವಿಕುಮಾರ್ ಗಣಿಗ ಅವರು ಗುದ್ದಲಿ ಪೂಜೆ ನೆರವೇರಿಸಿದರು. ಇದೇ ಸಂದರ್ಭದಲ್ಲಿ ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯರಾದ ತ್ಯಾಗರಾಜ್, ಕಾಂಗ್ರೆಸ್ ಮುಖಂಡರಾದ ಚಿಕ್ಕಪಳ್ಳಿ ಕೃಷ್ಣ, ಹಲ್ಲೆಗೆರೆ ಗ್ರಾಮ ಪಂಚಾಯಿತಿ ಸದಸ್ಯರಾದ ಕರಿಗೌಡ, ಮಣಿ, ಶಂಭುಲಿಂಗೇಗೌಡ, ಗ್ರಾಮಸ್ಥರು ಸೇರಿದಂತೆ ಇತರರು ಹಾಜರಿದ್ದರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಗಣಿಗ ರವಿಕುಮಾರ್ ಅವರು, ಅಭಿವೃದ್ಧಿಯಗೋಸ್ಕರ ಕೆಲಸ ಮಾಡುತ್ತಿದ್ದೇವೆ, ಮತಕ್ಕೋಸ್ಕರವಾಗಲಿ ಹಣಕ್ಕೋಸ್ಕರವಾಗಲಿ ಕೆಲಸ ಮಾಡುತ್ತಿಲ್ಲವೆಂದು ಭಾಷಣದಲ್ಲಿ ತಿಳಿಸಿದರು.
ಮತ್ತು ಇತರೆ ಕಾಮಗಾರಿಗಳಿಗೆ ವಿದ್ಯುಕ್ತವಾಗಿ ಚಾಲನೆ ನೀಡಿ ಗುದ್ಲಿ ಪೂಜೆ ನೆರವೇರಿಸಿಕೊಟ್ಟಂತ ನಮ್ಮ ಈ ಕ್ಷೇತ್ರದ ಶಾಸಕರು, ಜನಪ್ರಿಯ ಶಾಸಕರು ಹಾಗೂ ಯುವಕರು ಆದಂತ ಟಿ ರವಿಕುಮಾರ್ ಅವ್ರಿಗೆ ನಿಮ್ಮೆಲ್ಲರ ಪರವಾಗಿ, ನನ್ನ ಪರವಾಗಿ ಸುಸ್ಫೂತ ಸುಸ್ವಾಗತ ಕೋರ್ತಾ ಇದ್ದೀನಿ. ಅದೇ ತರ ಇನ್ನೊಬ್ಬ ಯುವಕ, ಅದೇ ತರ ಮಾಜಿ ತಾಲೂಕು ಈ ಗ್ರಾಮದ ಮುಖಂಡರು ಶಂಕರಣ್ಣವರು ಈ ಕಾರ್ಯಕ್ರಮ.
ಈ ದಿನ ನಮ್ಮ ನಿಮ್ಮೆಲ್ಲ ಜನಪ್ರಿಯ ಶಾಸಕರು, ಯುವ ಸಂಘಟನಾ ಚತುರರು, ನಮ್ಮ ನಾಯಕರು ಆದಂಥ ರವಿಯಣ್ಣವರು, ಬಹುಶಃ ನಾನು ಈಗ ಒಂದು ಎಂಟನೇ ತಾರೀಕು ನಮ್ಮೂರಲ್ಲಿ ಇಪ್ಪತ್ನಾಲ್ಕನೇ ತಾರೀಕು ಜನತಾ ದರ್ಶನದಲ್ಲಿ ಎಲ್ಲ ಹೇಳಿದ್ದೀನಿ ಡೀಟೇಲ್ ಆಗಿ. ನಮ್ಮೂರಿಗೆ ಈಗ ನಮ್ಮ ಕೃಷ್ಣಣ್ಣ ಹೇಳ್ದಂಗೆ ಒಂದಲ್ಲ ಹತ್ತಾರು ಕೆಲಸ ಕಾರ್ಯಗಳನ್ನ ಮಾಡಿದ್ದಾರೆ. ಅದರಲ್ಲಿ ಈ ಥರ ಕೆರೆ ಕೊಡಿ, ಈ ಥರ ಆಗ್ಬೇಕು ಅಂತ ಹೇಳಿದ ತಕ್ಷಣದಲ್ಲಿ ಅವರು ಒಂದೇ ಮಾತು ಹೇಳಿದ್ರು, ಖಂಡಿತ ನೆಕ್ಸ್ಟ್ ಇದ್ರ ಬರೋದ್ರಲ್ಲಿ ನಾನು ಮಾಡ್ಕೊಡ್ತೀನಿ ಅಂತ ಹೇಳಿದ್ರು. ನುಡಿದಂತೆ ನಡೆದವ ಎಂಬ ಶಾಸಕರ ಬಿರುದಿಗೆ ಇವರು ಹೇಳಿದ್ರೆ ತಪ್ಪಾಗ್ಲಾರ್ದು. ಕಾರಣ ಯಾಕೆ ಅಂದ್ರೆ ಬಹುಶಃ ಯಾವ ಊರ್ಗಾರ ಹೋಗ್ಲಿ, ಎಲ್ಲಾರ ಹೋಗ್ಲಿ, ಇವ್ರ ಹೆಸರು ಹೇಳೇ ಹೇಳ್ತಾರೆ. ಪ್ರತಿಯೊಂದು ಗ್ರಾಮಕ್ಕೂ ಇವ್ರು ಬಂದಿದ್ದಾರೆ. ಬಹು ಹೆಚ್ಚಿನ ರೀತಿಲಿ ಮಂಡ್ಯ ವಿಧಾನಸಭಾ ಕ್ಷೇತ್ರದಲ್ಲಿ ಕೆಲಸ ಕಾರ್ಯಗಳನ್ನು ತಂದಿ ಮಾಡಿದ್ದಾರೆ. ಅದರಲ್ಲೂ ಚಂದಗಾಲ್ ಗ್ರಾಮಕ್ಕೆ ಅತಿ ಹೆಚ್ಚು ಕೆಲಸ ಕಾರ್ಯಗಳನ್ನು ಕೊಟ್ಟಿದ್ದಾರೆ. ಬಹುಶಃ ನಾನು ನಮ್ಮ ತಾಯಿ ಜೊತೆಲಿ ಬಟ್ಟೆ ಹೊತ್ಕೋಗಿ ಬರ್ತಿದ್ದೆ ನಾನು ಚಿಕ್ಕದ್ರಲ್ಲಿ, ನಾನು ಮೂರನೇ ಕ್ಲಾಸ್ ನಾಲ್ಕನೇ ಕ್ಲಾಸ್ ಹಾಗೂ ಹಿಂಗೆ ಇತ್ತು ಕೋಡಿ, ಅದೆಲ್ಲ ಲೀಕೇಜ್ ಆಗಿ ನೀರು ನಿಲ್ತಿರ್ಲಿಲ್ಲ. ನಮ್ಮೂರವರೆಲ್ಲ ಈ ಥರ ಹಿಂಗಾಗಿದೆ ಹಿಂಗೆ ಬಿಟ್ಟಿದೆ ಅಂತ ಹೇಳಿದ್ರು. ಈಗ ಆ ನೀರಿಗೆ ಸೋಪಾನ ಕಟ್ಟೆಗೆ ದೇವ್ರ ದಿಂಡ್ರು ತಂದ್ರೆ ಬಟ್ಟೆ ಹೆಂಗಸ್ರು ಮಕ್ಳು ಬಟ್ಟೆ ಒಗೆಯೋಕ್ಕೆ, ಮತ್ತೆ ಅದು ಏನು ಕೋಡಿ ಏನು ಒಂದು ನಲ್ವತ್ತೈವತ್ತು ವರ್ಷದಿಂದ ಕೋಡಿ ಇತ್ತು, ಆ ಕೋಡಿನ ರೀಪ್ಲೇಸ್ ಮಾಡಿ ಒಳಗಡೆ ಇನ್ನೊಂದು ತಡಗೋಡಿ ಹಾಕಿ ಆ ಲೀಕ್ ಆಗ್ದಂಗೆ ಮಾಡಿ ಹೊಸ ತೂಬ್ ಮಾಡಿ ಮೇಲ್ಗಡೆ ಏರಿ ಮೇಲೆ ಹೋಗೋದಕ್ಕೆ ಎಲ್ಲ ಗಿಡ ಗಿಡ ಎಲ್ಲ ಬೆಳ್ಕೊಂಡು ಎಲ್ಲ ನೀರು ಲೀಕ್ ಆಗಿ ತೂತ್ ಬೀಳ್ತಾ ಇತ್ತು. ಅದನ್ನ ಎಲ್ಲ ರೆಡಿ ಮಾಡೋದು, ಹೊಸ ತೂಬ್ ಹಾಕೋದು, ಒಳ್ಳೆ ಇದು ಮಾಡೋದು, ಮತ್ತೆ ಇಲ್ಲಿ ಗಂಟ ಕಾಂಕ್ರೀಟು, ಇಲ್ಲಿಯೂ ತಡಗೋಡೆ ವಾಲು, ಮತ್ತೆ ಇಲ್ಲಿವರೆಗೂ ಇಲ್ಲಿಂದ ಹೋದ್ರೆ ದೇವ್ರಿಗೆ ಇವ್ರು ತರ್ತಾರೆ. ನಾವು ಎಲ್ಲ ಒಂದು ಮದುವೆ ಕಾರ್ಯ ಕಾರಣಕ್ಕೊಳಗೆ ಮತ್ತೆ ದೇವಸ್ಥಾನಕ್ಕೆ ಹೋದಂಥ ಸಂದರ್ಭದಲ್ಲಿ ನಾವು ಯಾವುದೇ ಒಂದು ಇದು ಮಾಡಿದ್ರೆ ದೇವ್ರ ತರಕ್ಕೆ ಇದಾಗದೆ ಇಲ್ಲಿವರೆಗೂ ಸಿ ಸಿ ರೋಡನ್ನು ಮಾಡಿಕೊಟ್ಟವ್ರೆ, ಅದು ಹೆಚ್ಚಿನ ರೀತಿಯಲ್ಲಿ ಮಾಡಿಕೊಟ್ಟವ್ರೆ. ನಾನು ಅವ್ರಿಗೆ ನನ್ನ ವೈಯಕ್ತಿಕವಾಗಿ ನಮ್ಮ ಊರಿನ ಪರವಾಗಿ ನಮ್ಮ ಪಂಚಾಯತಿ ಪರವಾಗಿ ಅವ್ರಿಗೆ ಮತ್ತೊಂದೇ ಅಭಿನಂದನೆ ತಿಳಿಸ್ತಾ ಇದ್ದೇನೆ. ಇವರು ಇನ್ನೂ ಇಪ್ಪತ್ತು ವರ್ಷ ಐದು ಬಾರಿ ಶಾಸಕರಾಗಿ ಇದರ ಹೆಚ್ಚಿನ ರೀತಿಯಲ್ಲಿ ಮಂಡ್ಯ ಅಭಿವೃದ್ಧಿನ ಹಿಂದೆಂದೂ ಕಾಣದ ರೀತಿಯಲ್ಲಿ ಮಾಡ್ತಾ ಇದ್ದಾರೆ. ಬಹುಶಃ ನಾನು ಯಾಕೆ ನಿಮ್ಗೆ ಹೇಳ್ತಾ ಇದ್ದೀನಿ ಅಂದ್ರೆ, ಯಾರು ಗೆಯ್ತಾರೆ ಆ ಎತ್ಕುಲ್ಲಾಕಿ. ಯಾರು ನೋಡಿ, ಅವ್ರ ತಂದೆ ಸಾಮಾನ್ಯ ರೈತರ ಮಗ. ನಾನು ಒಂದ್ಸರಿ ಕೇಳಿದೆ, ಏನಣ್ಣ ಈ ತರ ಇಷ್ಟೊಂದು ಇದೆಲ್ಲ ಮಾಡ್ಬೇಕು ಅಂದ್ರೆ, ನಾನೊಬ್ಬ ಕಾಮನ್ ಸಾಮಾನ್ಯ ರೈತರ ಮಗ, ರೈತರ ಮಗನಾಗಿ ರೈತರಿಗೆ ಹೋದಂತ ಸಂದರ್ಭದಲ್ಲಿ ಒಬ್ಬ ಆರ್ ಟಿ ಸಿ ತಗೊಳಕ್ಕೆ ತೊಂದರೆ ಆಗ್ತಾ ಇದೆ, ಒಬ್ಬ ಪೆನ್ಷನ್ ತಗೊಳಕ್ಕೆ ಇಷ್ಟು ತೊಂದರೆ ಆಗ್ತಾ ಇದೆ, ಒಂದ್ ಇದು ಮಾಡಕ್ಕೆ ಏನ್ ತೊಂದರೆ ಆಗ್ತಾ ಇದೆ. ಈಗ ಅಂತ ಎಲ್ಲ ಕಾರ್ಯಗಳನ್ನ ಮನೆ ಬಾಗಿಲು ಬಂದು ಪ್ರತಿ ಪಂಚಾಯತಿ ಮಾಡ್ಕೊಡ್ತಾ ಇದ್ದಾರೆ. ಬಹುಶಃ ಅದನ್ನ ಯಾಕಪ್ಪ ಅಂದ್ರೆ ಸ್ವತಃ ಇವ್ರು ಅನುಭವಿಸಿರೋದಕ್ಕೆ, ಇವರು ಸಾಮಾನ್ಯ ರೈತರ ಮಗರಾಗಿರೋದಕ್ಕೆ. ಎಮ್ ಎಲ್ ಎ ಮಗ ಎಮ್ ಎಲ್ ಎ ಆಗೋದು, ಡಾಕ್ಟರ್ ಮಗ ಡಾಕ್ಟರ್ ಆಗೋದು, ಇಂಜಿನಿಯರ್ ಮಗ ಇಂಜಿನಿಯರ್ ಆಗೋದು ದೊಡ್ಡಗಾರಿಕೆ ಅಲ್ಲ. ಸಾಮಾನ್ಯ ರೈತರ ಮಗ ಒಬ್ಬ ಗಣಗಾಮ ಅನ್ನೋ ಗ್ರಾಮ, ಕುಕ್ ಅದು ಸಣ್ಣ ಗ್ರಾಮ, ಅಲ್ಲಿಗೆ ಬಸ್ಸು ಒಂದೋ ಎರಡೋ ಹೋಗ್ತಿತ್ತು ಅಷ್ಟೇ, ಅದಕ್ಕೆ ಬೂತೇ ಇರಲಿಲ್ಲ. ಇವ್ರು ಬಂದ್ಮೇಲೆ ಬೂತ್ ಮಾಡ್ತಾರೆ. ಅಂತ ಒಬ್ಬ ಪ್ರತಿಭೆ, ಅಂತ ನೋವಿನಲ್ಲಿ ಇವರು ಇಂಥ ಗ್ರಾಮದಲ್ಲಿ ಬೆಳೆದು ಬೆಂಗಳೂರು ಹೋಗಿ ಈ ಈ ಕ್ಷೇತ್ರಕ್ಕೆ ಏನಾರು ಮಾಡಬೇಕು, ನಮ್ಮ ಜನಕ್ಕೆ ಏನಾರು ಮಾಡಬೇಕು ಅನ್ನೋ ಕಾಳಜಿನ ಹೊತ್ಕೊಂಡು ಪ್ರತಿ ಗ್ರಾಮದಲ್ಲೂ ಮಾಡ್ತಾ ಇದಾರಲ್ಲ, ಅದಕ್ಕೆ ನಾವು ಎಷ್ಟು ಹೇಳಿದ್ರು ತಿಳಿಲಾರ್ದು. ಅದ್ರ ದೆಸೆಯಿಂದ ನಾವು ಇವರು ಹೆಚ್ಚಿನ ಸಹಾಯ ಮಾಡಬೇಕು ಅಂದ್ರೆ ನಾವು ಇವ್ರು ಯಾವುದೇ ನೋಡ್ರಿ, ಪಕ್ಷ ಹದಿನೈದು ದಿವಸ ಎಲೆಕ್ಷನ್, ಹದಿನೈದು ದಿವಸ ಆದ್ಮೇಲೆ ನಮ್ಮ ಊರಿನ ಬಗ್ಗೆ ಏನಾಗಬೇಕು, ನಮ್ಮ ನಮ್ಮ ಜಿಲ್ಲೆಗೆ ಏನಾಗ, ನಮ್ಮ ವಿಧಾನಸಭಾ ಕ್ಷೇತ್ರಕ್ಕೆ, ನಮ್ಮ ಊರು, ನಮ್ಮ ಗ್ರಾಮ, ನಮ್ಮ ಇದು ಅದಕ್ಕೆ ಆಗೋ ಸೌಕರ್ಯ ಮಾಡ್ತಾವ್ರ. ಇನ್ಮೇಲೆ ನಾವೇನ್ ಮಾಡ್ಬೇಕು? ಇವ್ರಿಗೆ ಮುಂಬರೋ ಲೋಕಸಭಾ ಚುನಾವಣೆ, ಮುಂಬರೋ ಲೋಕಲ್ ಚುನಾವಣೆಯಲ್ಲಿ ಜಿಲ್ಲಾ ಪಂಚಾಯತು, ತಾಲೂಕ್ ಪಂಚಾಯತಿ ಸಹಕಾರ ಕೊಟ್ರೆ ಇನ್ನು ಸಾವಿರಾರು ಕೋಟಿನ ತಂದು ಮಾಡ್ತಾರೆ. ಈಗ ಮುನ್ನೂರು ನಾನೂರು ಐನೂರು ಕೋಟಿನ ನೀರಾವರಿ ಇಲಾಖೆಯಲ್ಲಿ ತಂದು ಈ ನಮ್ಮೂರು ಕೋಟಿ ಮೂವತ್ ಮೂವತ್ ನಲ್ವತ್ತು ವರ್ಷ ಆಗಿತ್ತು. ನಾನೇನು ರವಿಯಣ್ಣವ್ರ ಪರ ಮಾತಾಡ್ತಾ ಇಲ್ಲ, ಸತ್ಯ ಹೇಳ್ತಾ ಇದ್ದೀನಿ, ನೀವು ನೋಡ್ತಾ ಇದ್ದೀರಿ. ನಮ್ಮೂರಲ್ಲಿ ಸಿ ಸಿ ರೋಡ್ ಆಗಿರಲಿಲ್ಲ, ಈಗ ಅಲ್ಲಿ ಎರಡು ರೋಡ್ ಆಗಿದೆ, ಇನ್ನೆರಡು ರೋಡ್ಗೆ ಆಲ್ರೆಡಿ ಹಾಕೋರೆ, ಇನ್ನು ಒಂದು ಎರಡು, ಇನ್ನು ಮೂವತ್ ನಲ್ವತ್ತು ಲಕ್ಷ ಹಾಕಿದ್ರೆ ನಮ್ಮೂರಿನ ಯಾವುದೇ ಗ್ರಾಮ ಒಬ್ಬ ಮನೆಯನ್ನು ಕಾಲಿಟ್ಟರೆ ಸಿ ಸಿ ರೋಡ್ ಹೋಗ್ತೀವಿ.
ಕಾಂಕ್ರೀಟ್ ರೋಡ್ ಮೇಲೆ ನಡಿತೀವಿ ನಾವು ಅಂತ ಮಾಡ್ಕೊಡೋಂಥ ಪುಣ್ಯಾತ್ಮಗೆ ನಾವು ಸಪೋರ್ಟ್ ಮಾಡಬೇಕು, ಸಹಕಾರ ಮಾಡಬೇಕು. ಆಗ ನಮಗೆ ಕೇಳಕ್ಕೆ ಒಂದು ಧೈರ್ಯ ಆಯ್ತದೆ. ನಾವು ಬೂತ್ ಹೊಡೆದಾಗ ನಮ್ಮೂರಲ್ಲಿ ಹಿಂದಾದ್ರೆ ಏನಣ್ಣ ಬಂದು ಗ್ರ್ಯಾಂಟ್ ಹಾಕು ಕೆಲಸ ಮಾಡ್ಕೊಡುತ್ತೆ, ನಿಮ್ಮೂರಲ್ಲಿ ಓಟೆ ಹಾಕಲ್ಲ ಯಾಕಣ್ಣ ಹಾಕಿ ಓಟ್ ಹಾಕಿರೋರು ಮಾಡೋಬಿಡು ಅಂತ. ಅದನ್ನ ನಾವು ಈ ಹಿಂದೆ ತಪ್ಪಾಗೋಗಿದೆ, ಮುಂದೆ ಆ ಥರ ಮಾಡೋದು ಬೇಡ, ನಾವೆಲ್ಲ ಸೇರಿ ಅವ್ರ ಕೈ ಬಲ ಬಳಸುವ ಅಂತ ಹೇಳಿ ಅವರ ಕ್ಷೇತ್ರಾಭಿವೃದ್ಧಿ ಭಗವಂತನ ಸನ್ನಿಧಿಲಿ ನಾವು ಮಾಡ್ತಾ ಇದ್ದೀವಿ. ದೇವ್ರ ಹತ್ರ ಅವ್ರಿಗೆ ಆಯುಷ್ ಆರೋಗ್ಯ.
ದೊಡ್ಡಕೊತ್ಕೆರೆ, ಚಿಕ್ಕೊತ್ಕೆರೆ, ಚಲ್ಲಾಕಿನಹಳ್ಳಿ ಈ ನಾಲ್ಕು ಗ್ರಾಮಕ್ಕೆ ಅನುಕೂಲ ಆಗುವಂಥ ಕಾವೇರಿ ನಿಗಮದಿಂದ ನಾಲ್ಕೂವರೆ ಕೋಟಿ ರೂಪಾಯಿನ ವಿವಿಧ ಯೋಜನೆಗಳ ಭೂಮಿ ಪೂಜೆ ಕಾರ್ಯಕ್ರಮದಲ್ಲಿರುವಂಥ ಈ ಭಾಗದ ಮಾಜ ಮಾಜಿ ತಾಲೂಕು ಬೋರ್ಡ್ನ ಸದಸ್ಯರಾದಂಥ ಕೃಷ್ಣಪ್ಪನವರೇ, ಮಾಜಿ ಭಾಳ ನೀವು ಹೇಳೋದು ಲೆಕ್ಕ ನೋಡಿದ್ರೆ ಐವತ್ತು ವರ್ಷದಿಂದ ಆಗಿರಲಿಲ್ಲ ಅಂತ ಆಯಿತು. ಅದಕ್ಕೆ ಹೇಳೋದು ನಿಮ್ಮ ಮನೆ ಮಗ ಎಮ್ ಎಲ್ ಎ ಆದರೆ ಅದ್ರ ನೋವು ಗೊತ್ತಾಗ್ತದೆ ಅಂತ. ನಿಮ್ಮ ಭಾಗಕ್ಕೆ ನೂರು ಕೋಟಿ ಹಾಕಿದ್ದೀನಿ. ಇಲ್ಲಿ ಅಲ್ಲೇಗೆರೆಯಿಂದ ಗಣಗವರೆಗೂ ನೂರು ಕೋಟಿ ರೂಪಾಯಿ ಹಾಕಿದ್ದೀನಿ. ನೂರು ಕೋಟಿ ನೀವು ಯಾವ ಬೇರೆ ಇನ್ಯಾವ ಮಂತ್ರಿ ಆಗಿದ್ರು ತರಕ್ಕಾಗಲ್ಲ. ಮಂತ್ರಿ ಆಗ್ಬಿಟ್ಟಿದ್ರು, ನಾನು ಈಗ ಎಕ್ಸಾಂಪಲ್ ನಾನು ಮಂತ್ರಿನೇ ಆಗ್ಬಿಟ್ಟಿದ್ರು ಬೇರೆಯವರು ಇಲ್ಲಿ ಅಷ್ಟು ತರಕ್ಕಾಗ್ತಿಲ್ಲ. ಅಲ್ಲೇಗೆರೆಯಿಂದ ಗಣಗವರೆಗೂ ನೂರು ಕೋಟಿ ಕೆಲಸ ನಡೀತಾ ಇದೆ ಅಂದ್ರೆ ಬರೀ ಎರಡು ವರ್ಷಕ್ಕೆ, ಇನ್ನ ಮೂರು ವರ್ಷ ನಮ್ಮ ಸರ್ಕಾರ ಇರುತ್ತೆ ಎಲ್ಲ ಭಾಗದಲ್ಲೂ. ಮೊನ್ನೆ ನಿನ್ನೆ ಪಿ ಡಬ್ಲ್ಯೂ ಡಿ ಅಂತ ಆಮೇಲೆ ರಾಯಶೆಟ್ಟಿಪುರದಿಂದ ರಾಯಶೆಟ್ಟಿಪುರ ಮಾಳೆಗೆ ಹೋಗಕ್ಕೆ ಒಂದು ಕೋಟಿ ಹಾಕಿ ಸರ್ ಅಂತ ಆಯ್ತು, ಓಕೆ ಹಾಕ್ರಿ ಅಂತ. ಅಂದ್ರೆ ನಮ್ಮ ಭಾಗದಲ್ಲಿ ಎಲ್ಲ ಪಾಪ ಬಹಳ ವರ್ಷಗಳಿಂದ ಮಣ್ಣು ಕಲ್ಲಲ್ಲಿ ನಡೀತಾರೆ. ನಂದಳ್ಳಿ ಅಂತ ಒಂದು ಊರು, ಇನ್ನೂರೈವತ್ತು ಓಟದೆ, ನನಗೆ ಬಂದಿರೋದು ಐವತ್ತು ಓಟು, ಆಪೋಸಿಷನ್ಗೆ ಇನ್ನೂರು ಓಟು. ಆ ಊರಿಂದ ರೋಡ್ ಮಾಡಕ್ಕೆ ಎಷ್ಟು ಕೋಟಿ ಬೇಕು ಗೊತ್ತಾ? ಎಂಟು ಕೋಟಿ ರೂಪಾಯಿ ಬೇಕು. ಸ್ಯಾಂಕ್ಷನ್ ಮಾಡಿದೆ, ಮಾಡಿ ಅಂದೆ. ನೀನು ಏನೇ ತಿಪ್ಪರ್ಲಾಗ ಹಾಕಿದ್ರು ಇನ್ನೂರೈವತ್ತೇ. ನಾಳೆ ಎಂಟು ಕೋಟಿ ಹಾಕಿ ಮಾಡಿದ್ರು ನನಗೆ ಇನ್ ಒಂದು ಓಟು ಆಪೋಸಿಷನ್ ಹೋಗಲಿಲ್ಲ ಅಂದ್ರೂ ಇನ್ನೂರೈವತ್ತು ಓಟೇ ಬರೋದು, ಎರಡೂವರೆ ಸಾವಿರ ಬರಲ್ಲ. ಆದ್ರೂ ಇಚ್ಛಾಶಕ್ತಿ ಬೇಕು ಅಭಿವೃದ್ಧಿ ಮಾಡೋಕ್ಕೆ. ನಂದಳ್ಳಿಯಿಂದ ಅಟ್ನದವರೆಗೂ ಎಂಟು ಕೋಟಿ ಬೇಕು ರೋಡ್ ಮಾಡೋಕ್ಕೆ, ಇರೋದು ಇನ್ನೂರೈವತ್ತೇ ಓಟು, ನನ್ಗೆ ಬಿದ್ದಿರೋದೇ ಐವತ್ತು ಓಟು, ಆಪೋಸಿಷನ್ ಇನ್ನೂರು ಬಿದ್ದೈತೆ, ನನಗೆ ಐವತ್ತೇ ಬಿದ್ದಿರೋದು. ಹೇಳಿದೆ ಆಯ್ತು, ಸ್ಯಾಂಕ್ಷನ್ ಮಾಡಿದೆ, ಮೊನ್ನೆ ಸ್ಯಾಂಕ್ಷನ್ ಮಾಡಿದೆ, ಮಾಡಿ ರೋಡು. ಈ ಭಾಗದಲ್ಲೆಲ್ಲ ರೋಡ್ ಆಗಿಲ್ಲ, ಇನ್ನು ನಾನಿದ್ದಾಗೂ ಮಾಡಿಲ್ಲ ಅಂತ ಹೇಳಿದ್ರೆ ಇನ್ಯಾರು ಬಂದರೂ ಮಾಡಲ್ಲ, ಮಾಡಿ ಅಂತ ಎಂಟು ಕೋಟಿ ಅವ್ರಿಗೆ ಬಿಡುಗಡೆ ಮಾಡಿದೆ ನಿನ್ನೆ ನಿನ್ನೆ ಅದುವೇ. ಅಂದರೆ ಓಟಲ್ಲ ಮುಖ್ಯ, ರಾಜಕಾರಣ ಅಲ್ಲ ಮುಖ್ಯ, ನಮ್ಮನ್ನ ಗೆಲ್ಲಿಸ್ತಾ ಊರಿಗೆ ಏನಾದರೂ ಮಾಡಬೇಕು ಅನ್ನೋದು ಇಂಪಾರ್ಟೆಂಟ್. ಅರ್ಥ ಆಯ್ತೇನಣ್ಣ? ನಂದಳ್ಳಿ ಅನ್ನೋದು ಊರಿಗೆ. ಹಾಗೆ ಆ ಥರ ತುಂಬಾ ಊರುಗಳಲ್ಲಿ ಐವತ್ತು ಓಟ್ ಬಂದಿರೋರಿಗೆಲ್ಲ ನಾನೇ ಕೋಟ್ಯಾಂತರ ರೂಪಾಯಿ ಹಾಕಿ ಕೆಲಸ ಮಾಡ್ತಾ ಇದ್ದೀನಿ ಎಷ್ಟೋ ಊರುಗಳಲ್ಲಿ. ರಾಜಕಾರಣ ಅಲ್ಲ, ಊರಿನ ಅಭಿವೃದ್ಧಿ ಆಗಬೇಕು, ಮಂಡ್ಯ ಬದಲಾವಣೆ ಆಗ್ಬೇಕು ಅನ್ನೋ ಏಕೈಕ ಕಾರಣದಿಂದ ಇವತ್ತು ಈ ಕೆರೆ ಕೋಡಿ ಬಹಳ ವರ್ಷಗಳಿಂದ ನಿಮ್ಮ ಊರಿಗೆ ಆಗಿರ್ಲಿಲ್ಲ. ಮತ್ತೆ ಚಾನಲಲ್ಲಿ ನೀರು ಹರಿಬೇಕಾದ್ರೆ ಅಭಿವೃದ್ಧಿ ಆಗ್ಬೇಕು. ಇದಲ್ದೇನೆ ಈಗ ನೂರ ಎಷ್ಟು ಕೋಟಿ ಕೊಟ್ಟಿದ್ದೀನಿ ನಿಮ್ಗೆ?
ಇಪ್ಪತ್ತು ಕೋಟಿ ರೂಪಾಯಿಯನ್ನ ಮತ್ತೆ ನಮ್ಮ ಸರ್ಕಾರ, ಇದು ನೂರು ಕೋಟಿ ಪ್ಯಾಕೇಜಲ್ಲಿ ನಿಮ್ದೆಲ್ಲ ಕೆಲಸ ಆಗ್ತಾ ಇದೆ. ಈಗ ನೂರ ಇಪ್ಪತ್ತು ಕೋಟಿ ತಿರ್ಗಾ ರಿಲೀಸ್ ಮಾಡಿದ್ದಾರೆ ಮಂಡ್ಯ ವಿಧಾನಸಭಾ ಕ್ಷೇತ್ರಕ್ಕೆ. ತಿರ್ಗಿ ನಿಮ್ಮ ಚಾನಲ್ಗಳ ಅಭಿವೃದ್ಧಿಗೆ ಇಪ್ಪತ್ತು ಕೋಟಿ, ಇವರು ಸಬ್ ಡಿವಿಷನ್ಗೆ ಇಪ್ಪತ್ತು ಕೋಟಿ ಕೊಟ್ಟಿದ್ದೀನಿ. ಎಲ್ಲೆಲ್ಲಿ ನೀರು ಬರೋಕ್ಕೆ ಎಲ್ಲ ಚಾನಲ್ಗಳು ಕಿತ್ತೋಗಿದೆ, ಆ ಚಾನಲ್ ಎಲ್ಲ ಅಭಿವೃದ್ಧಿ ಮಾಡ್ತೀವಿ. ನೆಕ್ಸ್ಟು ಏನೇನು ಐದು ವರ್ಷದಲ್ಲಿ ಒಟ್ಟು ಆರ್ನೂರ ಐವತ್ತು ಕೋಟಿ, ಆರ್ನೂರ ಐವತ್ತಲ್ಲಿ ನೂರ ಇಪ್ಪತ್ತು ಹೋದ್ರೆ ಇನ್ನು ಐನೂರು ಕೋಟಿ ಕೊಟ್ರೆ ಎಂಟೈರ್ ನನ್ನ ಮಂಡ್ಯದ ಎಲ್ಲ ಚಾನಲ್ಗಳು ಮೊದಲು ರೀಲೈನಿಂಗ್ ಆಗುತ್ತೆ. ಈಗ ಇಪ್ಪತ್ತು ಕೋಟಿ ನಿಮ್ಮ ಸಬ್ ಡಿವಿಷನ್ ಬಿಡುಗಡೆ ಮಾಡಿದ್ದೀನಿ. ಎಲ್ಲ ನೀರು ಸರಾಗವಾಗಿ ಹರಿಬೇಕು ನಿಮ್ಮ ಗದ್ದೆಗಳು. ನಾವೇನೋ ರಾಜಕಾರಣದಲ್ಲಿ ನೂರು ಸಾವಿರ ಐದು ಸಾವಿರ ಏನು ಕೊಟ್ಟರು ರಾಜಕಾರಣದಲ್ಲಿ ಲಾಸ್ಟ್ ದಿನದ ಏನೂ ಆಗಲ್ಲ. ಇವೆಲ್ಲ ಮಾಡಿದ್ರೆ ನೀವು ವರ್ಷ ಪೂರ್ತಿ ಅನ್ನ ತಿಂತೀರಿ, ನೆನೆಸ್ಕೋತೀರಿ, ಮಿಕ್ಕಿದ ದೇವ್ರಿಗೆ ಬಿಡೋಣ, ಹೌದಲ್ವಾ? ಈ ಕೆರೆ ಕೋಡಿ ನೀರು ನಿಂತ್ರೆ ನೀವೇ ಅನ್ನ ತಿಂತೀರಿ, ನಿಮ್ಮ ಮಕ್ಕಳು ಮದುವೆ ಮಾಡ್ತೀರಾ, ನಿಮ್ಮ ಸಂಸಾರ ನಡೆಯುತ್ತೆ, ನಿಮ್ಮ ಜೀವನ ಕಟ್ಕೋತೀರಾ. ರಾಜ್ ಲಾಸ್ಟ್ ದಿನ ನನ್ನ ದುಡ್ಡು ಇನ್ನೊಂದು ಕೊಟ್ಟು ಗೆದ್ದುಬಿಟ್ರೆ ಅದರಿಂದ ಏನು ನಿಮ್ಮ ಜೀವನ ಬದಲಾವಣೆ ಆಗಲ್ಲ. ಇದು ಜೀವನ ಬದಲಾವಣೆ ಮಾಡುವಂತ ಅದು ಇದು ರಾಜಕಾರಣ, ಹೌದೇನಣ್ಣ?
ಹೌದು.
ಇವೆಲ್ಲ ನಿಮ್ ಗದ್ದೆಗಳು ನೀರು ಬರುತ್ತೆ, ನಾವ್ ಇರ್ತೀವೋ ಇರಲ್ವೋ, ಐ ಇನ್ನು ಐವತ್ತು ವರ್ಷ ನೀರ್ ನಿಂತ್ಕೊಳ್ಳುತ್ತೆ, ನೀರ್ ಬರುತ್ತೆ, ಬೆಳಿತೀರಾ ನೀವು, ನಿಮ್ಮ ಮಕ್ಕಳು ನಿಮ್ಮ ಮಕ್ಕಳು ಕಾಲಕ್ಕೂ ಇವೆಲ್ಲ ಹೆಲ್ಪ್ ಆಗುತ್ತೆ. ಇದು ರಾಜಕಾರಣದ ಬದಲಾವಣೆ.
ಎಲ್ಲ ರೈತರು ನೆನ್ಕೊಂಡಿರ್ತೀವಿ ನಿಮ್ಮ.
ನೆನ್ಕೋಬೇಕು, ನೆನ್ಕೊಳ್ಳಿಲ್ಲ ಅಂದ್ರೆ ದೇವ್ರಿಲ್ವೇ?
ಸರಿ ಸರಿ ಕಣ, ನಿಮ್ಮನ್ನೇ ನೆನೆತೀವಿ.
ದೇವ್ರು ಒಳ್ಳೇದ್ ಮಾಡ್ಲಿ ನಿಮ್ಗೆಲ್ಲ, ಇನ್ನಷ್ಟು ಅಭಿವೃದ್ಧಿ ಕೆಲಸಗಳನ್ನ ಮಾಡೋಣ.
ಒಳ್ಳೇದಾಗಲಿ. ಕೈ ಮುಗಿದು ಕೇಳ್ಕೊತೀವಿ.